ನಮಸ್ಕಾರ ಕಾಕ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಕಾಕ, ನಿಮ್ಮ ಹೆಸರು ರೀ?
ನಮ್ಮ ಹೆಸರು ನೇಮಿನಾಥ್ ಪಾರೀಸ್, ಲೋಕಾಪುರ.
ಲೋಕಾಪುರ ರೀ. ಊರು ರೀ ಕಾಕ ರೀ?
ಎಲ್ಲ ಊರು Haleyangadi D S P plot ನಾವು ಮಾಡಿದ ಚಾರನೇ ಪಾಲೆ.
ಹಾಂ ರೀ. D S P B S Lokapur sir, ಬೆಳಗಾವ್ದಾಗ ಡಿ ಎಸ್ ಪಿ ಅದ ರೀ, ಅವ್ರದ್ದು ಪ್ಲಾಟ್ ನೀವು ಮಾಡ್ಯಾರಿ.
ಹಾಂ ಹಾಂ ಬಿ ಎಸ್ ಹಾಂ ಹಾಂ
ಹಾಂ ಕಾಕಾರ, ಈಗ ನಮ್ಮದು ಕಂಪ್ನಿದ ನಿಮ್ಗೆ ಒಂದು ಡ್ರಿಂಚಿಂಗ್ ಕೊಟ್ಟೀನಿ ರೀ, ಕ್ಯಾನೆಟೋನ ಮತ್ತು ಸೊಲೋಟೋನ್ ರೀ.
ಹಾಂ ಚಲೋ ಅನ್ಸೈತ್ರಲ್ಲ.
ಹೆಂಗೆ ಅನಿಸ್ಯಾರ ಕಾಕ ರಿಸಲ್ಟ್ ರೀ? ಚಲೋ ಅನ್ಸೈತೆ ರೀ.
ಹಾಂ, ಇದು ಎರಡು ಎರಡೂವರೆ ತಿಂಗಳ ಒಳಗೆ ಐತೆ ನೋಡಿ.
ಎಷ್ಟು ದಿವ್ಸದ ಪ್ಲಾಟ್ ಕಾಕ ಇದು? ಎರಡೂವರೆ ತಿಂಗಳ. ಎಲ್ಲರೂ ಮಂದಿ ಏನಾದಾರ ಕಾಕ ಇದು ರಿಸಲ್ಟ್ ನೋಡ್ರಿ?
ರಿಸಲ್ಟ್ ನೋಡಿ ಚಲೋ, ಭಾಳ ಚಲೋ ಬಂದೈತೆ ಕಬ್ಬು ಅದ.
ಎಲ್ಲ ಚಲೋ ಬಂದತ್ ಹೇಳ್ತಾರೆ ರೀ.
ಹಾಂ, ಕಲರ್ ಚಲೋ ಐತಿ.
ಕಬ್ಬುನು ಕಲರು ಚಲೋ ಐತ್ರಿ, ಗ್ರೋತು ಚಲೋ ಐತ್ರಿ.
ಹಾಂ,
ಹಾಂ ರೀ. ಈಗಾಗಲೇ ಕಬ್ಬು ಹಚ್ಚೋದಕ್ಕೆ ಕಲರ್ ಒಳಗೆ ಮತ್ತು ಗ್ರೋತ್ ಒಳಗೆ ಈಗಿಂದಕ ಆಗಿಂದಕ ವ್ಯತ್ಯಾಸ ರೀ?
ವ್ಯತ್ಯಾಸ ಅದು ಡೆಂಚ್ ಮಾಡಿದ ಫರ್ಕ್ ಐತ್ರಲ್ಲ.
ಫರ್ಕ್ ಆಗೈತೆ ರೀ, ಚಲೋ ಆಗೈತೆ ಒಟ್ಟು.
ಹಾಂ ಹಾಂ, ಡೆಂಚ್ ಚಲೋ ಹೋತಾರೆ.
ನಾಲ್ಕು ಮಂದಿ ಏನು ಅದಾರ ಕಾಕ ಇದಕ್ಕೆ ರೀ? ಚಲೋ ಆತಾರ ರೀ.
ಹಾಂ, ಕಾಯಿ ಹೊಡ್ಯಾಕ ಬಂತ್ರಿ, ಚಲೋ ಬಂತು.
ಹಾಂ ರೀ ಹಾಂ ರೀ. ಈಗ ಎರಡೂವರೆ ತಿಂಗಳಾಗ ಈ ರೀತಿ ಯಾವ ಕಬ್ಬು ನೀವು ಹೊರಗೆ ಕಬ್ಬು ಅದಾವ ಕಾಕ?
ಈಗ ಎರಡೂವರೆ ತಿಂಗಳ ಕಬ್ಬು ಈವರೆಗೆ ಯಾವಿಲ್ಲ.
ಯಾವ ಇಲ್ಲ ರೀ.
ಇದಕ್ಕೆ ಒಂದು ಹದಿನೈದು ಹಿಂದಿಂದ ಹಚ್ಚಿದೈತಿ, ಪಾಸಟ್ ಐತಿ, ಅದು ಇಷ್ಟ ಐತ್ರಿ ನಾ.
ಹಾಂ ಒಟ್ಟೆ ಹಾಂ ಅದೇ ಇದಕ್ಕೆ ಅದಕ್ಕೆ ಭಾಳ ವ್ಯತ್ಯಾಸ ಐತ್ರಿ.
ಅದಕ್ಕೆ ಅದಕ್ಕೇನು ಮಾಡಿಲ್ಲ ರೀ ನಾ. ಹಾಂ, ಅದಕ್ಕೆ ಇದಕ್ಕೆ ಅದಕ್ಕೆ ವ್ಯತ್ಯಾಸ ಎಲ್ಲ ಹಿಂಗೆ ಐತಿ.
ಇದು ಹಿಂಗೈತೆ ಕಾಕ ಎಲ್ಲ ಕಬ್ಬನ ರೀ. ಹಾಂ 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 ಹಾಂ. ಮರಿ ರೀ ಕಾಕ?
ಮರಿನ ಇನ್ನೊಂದು ಸ್ವಲ್ಪ ಬರ್ಬೇಕಾಯ್ತು ರೀ, ಬಂದಿಲ್ಲ.
ಹ್ಞೂ ಹ್ಞೂ.
ಇಷ್ಟೈತಿ ಮರಿ.
ಈಗ ಎಷ್ಟು ಐತ್ರಿ ಮರಿ ರೀ?
ಎರಡು ಮೂರು ಆಯ್ತು ರೀ, ಎರಡು ಮೂರು ಎರಡು ಇದಕ್ಕೆ ನಾಲ್ಕೈದು ಐತ್ರಿ.
ಹಾಂ, ನಾಲ್ಕೈದು ಐತ್ರಿ ಮರಿ.
ಹ್ಞೂ ನಾಲ್ಕು.
ಹಾಂ ಹಾಂ, ನಾಲ್ಕೈದು ಮರಿ ಐತಿ.
ಹ್ಞೂ, ಬರ್ತೈತೆ ರೀ.
ಇನ್ನೂ ಮರಿ ಬರ್ತೈತೆ ರೀ. ಹಾಂ, ಇನ್ನೂ ಮರಿ ಬರ್ತೈತೆ ರೀ, ಅದೇನಿಲ್ಲ. ಈಗ ನಮ್ಮದು ಒಂದೇ ಡ್ರಿಂಚ್ ಆಗೈತೆ ರೀ ಈಗ.
ಒಂದ ಒಂದೇ ರೀ, ಸ್ಪ್ರೇ ಮಾಡಿಲ್ಲ ರೀ.
ಹಾಂ, ಮ್ಯಾಗ ತಪ್ಲಿಗೆ ಸ್ಪ್ರೇ ರೀ? ಇನ್ನೂ ಸ್ಪ್ರೇ ಇಲ್ಲ ರೀ.
ಇಲ್ಲ, ಡ್ರೆಂಚಿಂಗ್ ಅಷ್ಟೇ, ಒಂದೇ ಡ್ರೆಂಚಿಂಗ ಇಷ್ಟೇ ರೀ.
ಹಾಂ, ಡ್ರಿಂಚಿಂಗ್ ಅಷ್ಟೇ ರೀ. ಹಾಂ ರೀ. ಹ್ಞೂ ಹ್ಞೂ. ಚಲೋ ರೈತ್ರ ಕಾಕ?
ಏ ಪ್ಲಾಟ್ ಚಲೋ ಬಂತ್ರಿ, ಚಲೋ ಬಂತ್ರಿ.
ಹಾಂ ಹಾಂ ರೀ, ಚಲೋ ಬಂದೈತೆ ರೀ.
ಹ್ಞೂ
ನಮ್ಮದು ಕಂಪ್ನಿದು ಯೂಸ್ ಮಾಡಿದ್ಕೆ ರಿಸಲ್ಟ್ ಚಲೋ ಅನ್ಸೈತೆ ರೀ ನಿಮ್ಗೆ.
ಹಾಂ, ಚಲೋ ಅನ್ಸೈತಿ.
ಹ್ಞೂ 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 ಹ್ಞೂ.
ಅದೆಲ್ಲ ನೆರಳಿಗೆ ಅದು ಕಬ್ಬ ಬಾಗ್ಸಾಕೈತಿ, ಮತ್ತೆ ಎತ್ತು ಹಾಯಂಗಿಲ್ಲ ಬಾ ಐತಿ, ಮುಚ್ಚೈತಿ ಬಾ ಐತೆ, ಒಂದು ಆಳು ಐತಿ ಅದ್ಯಾಂಗ ಉಳ್ದಿ ಕೊಟ್ಟು
ಹಾಂ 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 ಚಲೋ ಇರಲ್ಲ ಕಾಕ. ಕಲರು ಚಲೋ ಐತ್ರಿ ಮತ್ತೆ.
ಕಲರ್ ಇವು ಕಲರ್ ಭಾರಿ ಬಂತ್ರಿ ಅದು.
ಹಾಂ ಹಾಂ, ಕಲರ್ ಭಾಳ ಚಂದ ಬಂದೈತ್ರಲ್ಲ.
ಕಲರ್ ಭಾಳ ಚಂದ ಬಂದೈತ್ರಿ. ಮುಂದೆ ಈಗ ಸದ್ದು ಅದಕ್ಕೆ ಏನು ಬೇಕಾಗೈತ್ರಿ, ಈ ಸದ್ದದ್ರಾಗ ಇನ್ನು ನಾಲ್ಕೈದು ದಿನದಾಗ ನೀರು ಬೇಕಾಗೈತಿ.
ಹಾಂ ರೀ. ಹ್ಞೂ ಹಾಂ, ನೀರು ಹಾಸಿ ಅದು ಬೋದಾಟ್ ಮಾಡಿಬಿಟ್ರೆ ಆತು.
ಹಾಂ, ನೆಟ್ ಬಿಗದೈತಿ, ಅದಕ್ಕೆ ನೀರು ಬೇಕಾಯ್ತಿ.
ಹಾಂ ರೀ.
ನಾಲ್ಕೈದು ದಿನದ ಒಳಗೆ ಹಾಯಿ ಬೇಕಿನ ಇದೆಲ್ಲ ನೋಡ್ರಿ, ತಲೆ ಬರೋಬರಿ ಐತಿ.
ಹ್ಞೂ ಹ್ಞೂ. ಹಾಂ ರೀ. ಹಾಂ, ಏಯ್ ವಾ ಬೆಸ್ಟ್ ಬಂದೈತ್ರಲ್ಲ ಕಾಕ.
ಇವು
ಪ್ಲಾಟ್ ನಿಂತು ನೋಡೋಂಗೈತ್ರಲ್ಲ. ಈಗ ಯಾರು ಅದಾರ ಎರಡೂವರೆ ತಿಂಗ್ಳು ಪ್ಲಾಟ್ ಅಂದ್ರೆ ಯಾರೂ ನಂಬಂಗಿಲ್ಲ ರೀ ಅದಕ್ಕೆ.
ನಮ್ಮಂಗೆ ನಮ್ಮಂಗೆ ನಮ್ಮಂಗೆ
ಹಾಂ ರೀ, ಯಾರೂ ನಂಬಂಗಿಲ್ಲ ರೀ. ಮತ್ತು ನಿಮ್ಮ ಡೇಟು ಬರ್ದಿಟ್ಟ, ನೀವು ಡೇಟು ಬರ್ದಿಟ್ಟ ಐತೆ ಹೇಳ್ತೀರಿ.
ಒಟ್ಟ ಉಣಿ ಅದನ್ನ ತಾರೀಕ ತೆಗಿತೀನಿ ಬರ್ತಾನೆ ಉಣಿಯಿಂದ ಎಷ್ಟು ತಿಂಗಳು ಐತೆ
ಹಾಂ ಹಾಂ, ಮತ್ತು ರೀ. ಹಾಂ ರೀ, ಕಲರು ಚಲೋ ಐತೆ ರೀ.
ಚಲೋ ಚಲೋ ಕಾಪಲ ಡಾಲ್ ಐತೆ
ತಪ್ಪಲು ಅಡಗಲ್ ಭಾಳ ಆಗೈತೆ ಕಾಕ ರೀ. ಒಂದು ಕೈ ಇಟ್ಟು ನೋಡ್ರಿ, ತಪ್ಪಲ ಮ್ಯಾಗ ಎಟ್ಟು ಭಾಳ ಆಗೈತೆ ರೀ?
ಹೆಂಗ್ರಿ?
ತಪ್ಪಲ ಮ್ಯಾಗ ಕೈ ಇಟ್ಟು ನೋಡ್ರಿ, ಭಾಳ ನೆಟ್ ಮುಂದೆ ತಗೋರಿ.
ನಾಲ್ಕು ಬಳ ಐತ್ರಲ್ಲ, ನಾಲ್ಕು.
ನೆಟ್ ರೀ ನಾಲ್ಕು ಭಾಳ ಐತ್ರಿ.
ಹ್ಞೂ,
ಹಾಂ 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 ಹಾಂ, ಚಲೋ ಬಂದೈತೆ ಬರ್ರಿ. ಹಾಂ ರೀ.
ಇದೆಲ್ಲ ಮತ್ತೆ ತೀರಾ ರೇಟ್ ಆಗೈತ್ರಲ್ಲ ಇವು ಕಾಣಲ್ಲ.
ಹಾಂ, ನೀಟಾಗೈತ್ರಲ್ಲ.
ಇವು ಯಾಕಂತಂದ್ರೆ ಇವು ಕೂಡ್ಸಾಲ ಅದು ಕೂಡ್ಸಾಲ ಸಂಬಂಧ ಒಟ್ಟು ಭಾಳ ರಿಚ್ ಅನ್ನಕತ್ತೈತಿ.
ಹಾಂ ಹಾಂ ರೀ. ಹ್ಞೂ, ಹೌದು.
ಏನ್ ಏನ್ ಡೇಂಜರ್ ಐತಿ ಅದೊಂದು ಸಾಲ ರೀ, ಆ ಚಿನ್ನಿದೊಂದು ಸಲ.
ಆಯ್ತು ಕಾಕ, ನಮಸ್ಕಾರ. ಹ್ಞೂ ಹ್ಞೂ ದಾಂಡಿಗೆ ಒಂದಿಟ್ಟು ಕಬ್ಬು ಇತ್ತನ ರೀ.
ಯಾಕ ಮತ್ ಕಬ್ಬ ಮ್ಯಾಲ.
ಎಲ್ಲ ಕಡೆ ಹಿಂಗೆ ಐತೆ ಕಾಕ ಒಟ್ಟು ಕಬ್ಬನ.